ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಈ ದೀಪಾವಳಿ ಹೇಗಿತ್ತು? ಪಟಾಕಿ, ಸಿಹಿ, ಸಂಭ್ರಮ ಅಲ್ವಾ? ನಾವೆಲ್ಲ ಇಲ್ಲಿ ಸುರ್ಸುರ್ ಬತ್ತಿ, ಲಕ್ಷ್ಮೀ ಬಾಂಬ್ ಹೊಡಿತಾಗಿದ್ರೆ ಭಾರತದ ಅಸಲಿ ಹೀರೋಗಳು ನಮ್ಮ DRDO ವಿಜ್ಞಾನಿಗಳು ಇಡೀ ಏಷ್ಯಾ ಖಂಡವೇ ಬೆಚ್ಚಿ ಬೀಳಿಸುವಂತ ಒಂದು ಸೌಂಡ್ ಅನ್ನ ಮಾಡಿದ್ದಾರೆ. ಹೌದು, ಇದು ಸಾಮಾನ್ಯ ಪಟಾಕಿ ಸದ್ದಲ್ಲ. ಇದು ಬೀಜಿಂಗ್ ಮತ್ತು ಇಸ್ಲಾಮಾಬಾದಿನ ಕಮಾಂಡ್ ಸೆಂಟರ್ಗಳಲ್ಲಿ ಕೂತವರ ಎದೆ ಬಡಿತ ಹೆಚ್ಚಿಸುವಂತಹ ಸದ್ದು. ಹಾಗಾದ್ರೆ ಏನಿದು DRDO ದೀಪಾವಳಿ ಸ್ಫೋಟ? ಭಾರತ ಹೇಗೆ ಏಷ್ಯಾದ ಅತ್ಯಂತ ಮಾರಕ the deadliest air power ಆಗ್ತಾಗಿದೆ ಅನ್ನೋದರ ಕಂಪ್ಲೀಟ್ ಇನ್ಸೈಟ್ ಸ್ಟೋರಿ ಇದು. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ಕೇವಲ ಒಂದು ಕ್ಷಿಪಣಿ ಟೆಸ್ಟ್ ಅಲ್ಲ, ಇದು ನಮ್ಮ ದೇಶದ ಭದ್ರತೆಯ ಗೇಮ್ ಚೇಂಜ್ ಆಗುವಂತಹ ಸಮಯ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸರಿ, ಮೊದಲನೇ ಬಾಂಬ್ ಅಂದ್ರೆ ಸುದ್ದಿ ಕಡೆ ಬರೋಣ. ಅದುವೇ ಬ್ರಹ್ಮೋಸ್. ಈ ಹೆಸರು ಕೇಳಿದ್ರೇನೆ ನಮ್ಮ ಶತ್ರುಗಳಿಗೆ ನಡುಕ ಶುರುವಾಗುತ್ತೆ. ಬ್ರಹ್ಮೋಸ್ ಅಂದ್ರೆ ಜಗತ್ತಿನ ಅತಿ ವೇಗದ ಕ್ರೂಸ್ ಮಿಸೈಲ್. ಇದರ ಸ್ಪೆಷಾಲಿಟಿ ಏನು ಅಂತ ಆಮೇಲೆ ಹೇಳ್ತೀನಿ. ಮೊದಲು ಈಗಿನ ಅಪ್ಡೇಟ್ ಏನು ಅಂತ ಕೇಳಿ. ಇಲ್ಲಿವರೆಗೆ ನಮ್ಮ ಹತ್ರ ಇದ್ದ ಬ್ರಹ್ಮೋಸ್ನ ರೇಂಜ್ 290 ಕಿಲೋಮೀಟರ್, ಆಮೇಲೆ 450 ಕಿಲೋಮೀಟರ್ ಆಯ್ತು. ಆದ್ರೆ ಈಗ DRDO 800 kilometre ದೂರ ಹೋಗಿ ಹೊಡೆಯಬಲ್ಲಂತಹ ಬ್ರಹ್ಮೋಸ್ನ ಹೊಸ ವೇರಿಯಂಟ್ ಅನ್ನ ರೆಡಿ ಮಾಡಿದೆ. ಆದ್ರೆ ಇರಿ, ಇಲ್ಲೊಂದು ಟ್ವಿಸ್ಟ್ ಇದೆ. ಟೈಮ್ಸ್ ಆಫ್ ಇಂಡಿಯಾ ಅಥವಾ ಬೇರೆ ನ್ಯೂಸ್ ಪೇಪರ್ ನೋಡಿದ್ರೆ ಭಾರತ 800 ಕಿಲೋಮೀಟರ್ ಬ್ರಹ್ಮೋಸ್ ಟೆಸ್ಟ್ ಅನ್ನ ಮಾಡ್ತು ಅಂತ ಹೆಡ್ಲೈನ್ ಅಲ್ಲಿ ಇರುತ್ತೆ. ಆದ್ರೆ ಅಸಲಿ ಕತೆ ಬೇರೆನೇ ಇದೆ. DRDO ಈ ದೀಪಾವಳಿ ಸಮಯದಲ್ಲಿ ಪೂರ್ತಿ ಮಿಸೈಲ್ ಅನ್ನ ಹಾರಿಸೇ ಇಲ್ಲ, ಅದಕ್ಕಿಂತಲೂ ದೊಡ್ಡ ಕೆಲಸವನ್ನ ಮಾಡಿದ್ದಾರೆ. ಏನದು ಅಂದ್ರೆ, ಈ 800 ಕಿಲೋಮೀಟರ್ ರೇಂಜಿನ ಬ್ರಹ್ಮೋಸ್ಗೆ ಬೇಕಾದ ಹೃದಯ ಮತ್ತು ಮೆದುಳು ಅಂದ್ರೆ ಅದರ ಹೊಚ್ಚ ಹೊಸ ರಾಮ್ಜೆಟ್ ಇಂಜಿನ್ ಮತ್ತು ಅದರ ನ್ಯಾವಿಗೇಷನ್ ಸಿಸ್ಟಮ್ ಇವುಗಳ ಪರೀಕ್ಷೆಯನ್ನ ಯಶಸ್ವಿಯಾಗಿ ಮುಗಿಸಿದ್ದಾರೆ. ನೀವು ಕೇಳಬಹುದು, ಅಯ್ಯೋ ಪೂರ್ತಿ ಮಿಸೈಲ್ನೇ ಹಾರಿಸಿಲ್ಲ ಅಂದ್ರೆ ಇದೇನು ದೊಡ್ಡ ವಿಷಯ ಅಂತ. ಸ್ನೇಹಿತರೆ, ಇದೇ ದೊಡ್ಡ ವಿಷಯ. ಒಂದು ಮಿಸೈಲ್ನ ರೇಂಜ್ ಹೆಚ್ಚಿಸೋದು ಅಂದ್ರೆ ಸುಮ್ಮನೆ ಪೆಟ್ರೋಲ್ ಜಾಸ್ತಿ ತುಂಬಿದ ಹಾಗಲ್ಲ, ಅದಕ್ಕೆ ಪವರ್ಫುಲ್ ಇಂಜಿನ್ ಬೇಕು, ಅಷ್ಟು ದೂರ ನಿಖರವಾಗಿ ಹೋಗಲು ಸ್ಮಾರ್ಟ್ ನ್ಯಾವಿಗೇಷನ್ ಬೇಕು. ಆ ಅತೀ ಕಷ್ಟದ ಪರೀಕ್ಷೆಗೆನ್ನೇ ನಮ್ಮ ವಿಜ್ಞಾನಿಗಳು ಪಾಸ್ ಮಾಡಿದ್ದಾರೆ. ಇನ್ನು ಕೆಲವೇ ಕೆಲವು ತಿಂಗಳುಗಳಲ್ಲಿ ಈ ಎಲ್ಲ ಭಾಗಗಳನ್ನ ಜೋಡಿಸಿ 800 ಕಿಲೋಮೀಟರ್ ಹಾರಿಸೋದು ಗ್ಯಾರಂಟಿಯಾಗಿದೆ. 2027ರ ಒಳಗೆ ಇದು ನಮ್ಮ ಸೇನೆಗೆ ಸೇರಲಿದೆ. ಹಾಗಾದ್ರೆ ಈ ಬ್ರಹ್ಮೋಸ್ ಯಾಕೆ ಇಷ್ಟು ಖತರ್ನಾಕ್ ಅಂದ್ರೆ ನೋಡಿ, ಎರಡು ತರಹದ ಮಿಸೈಲ್ಗಳು ಇರ್ತವೆ. ಒಂದು ಬ್ಯಾಲಿಸ್ಟಿಕ್ ಮಿಸೈಲ್, ಇನ್ನೊಂದು ಕ್ರೂಸ್ ಮಿಸೈಲ್ ಅಂತ. ಬ್ಯಾಲಿಸ್ಟಿಕ್ ಅಂದ್ರೆ ನಮ್ಮ ಅಗ್ನಿ ಮಿಸೈಲ್ ತರಹ. ಅದು ಮೊದಲು ಆಕಾಶಕ್ಕೆ ಅಂದ್ರೆ ಬಾಹ್ಯಾಕಾಶದವರೆಗೂ ಹೋಗಿ ಅಲ್ಲಿಂದ ವಾಪಸ್ ಭೂಮಿಗೆ ಬಂದು ಟಾರ್ಗೆಟ್ ಮೇಲೆ ಬೀಳುತ್ತೆ. ಇದು ಒಂದು ದೊಡ್ಡ ಕಲ್ಲನ್ನ ಮೇಲಕ್ಕೆ ಎಸೆದ ಹಾಗೆ. ಇದನ್ನ ರಾಡಾರ್ಗಳು ಸುಲಭವಾಗಿ ಪತ್ತೆಯನ್ನ ಹಚ್ಚಬಹುದು. ಆದ್ರೆ ಈ ಕ್ರೂಸ್ ಮಿಸೈಲ್ ಇದೆಯಲ್ಲ, ಇದು ಹಂಗಲ್ಲ. ಇದು ನೆಲಕ್ಕೆ ಅಥವಾ ಸಮುದ್ರಕ್ಕೆ ಕೇವಲ 10ರಿಂದ 15 ಕಿಲೋಮೀಟರ್ ಎತ್ತರದಲ್ಲಿ ಹಾರುತ್ತೆ. ಪರ್ವತ ಬಂದ್ರೆ ಪಕ್ಕದಿಂದ, ಕಟ್ಟಡ ಬಂದ್ರೆ ಮೇಲಿಂದ, ಹೀಗೆ ಹರಿದುಕೊಂಡು ಹೋಗುತ್ತೆ. ಇದನ್ನ ರಾಡಾರ್ಗಳು ಹಿಡಿಯೋದು ಆಲ್ಮೋಸ್ಟ್ ಇಂಪಾಸಿಬಲ್ ಅಂತಾನೆ ಹೇಳ್ಬಹುದು. ಮತ್ತು ಈ ಹರಿದು ಹೋಗೋ ಸ್ಪೀಡ್ ಇದೆಯಲ್ಲ, ನಮ್ಮ ಬ್ರಹ್ಮೋಸ್ನ ಸ್ಪೀಡ್ ಮ್ಯಾಕ್ 2.8 ಅಂದ್ರೆ ಶಬ್ದದ ವೇಗಕ್ಕಿಂತ ಸುಮಾರು 3 ಪಟ್ಟು ಹೆಚ್ಚು.
ಜಗತ್ತಿನ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಇದು ಕಣ್ಣಿಗೆ ಕಾಣೋಕೂ ರಿಯಾಕ್ಟ್ ಮಾಡೋಕ್ಕೂ ಟೈಮೇ ಇರಲ್ಲ. ನೆನ್ಪಿದ್ಯಾ, 2022ರಲ್ಲಿ ಆಕಸ್ಮಿಕವಾಗಿ ಒಂದು ಬ್ರಹ್ಮೋಸ್ ಪಾಕಿಸ್ತಾನದೊಳಗೆ ಹೋಗಿ ಬಿದ್ದಿತ್ತು. ಅದು ಪಾಕಿಸ್ತಾನದ 124 ಕಿಲೋಮೀಟರ್ ಒಳಗೆ ಹೋಗಿ ಬೀಳೋವರೆಗೂ ಪಾಕಿಸ್ತಾನದ ಏರ್ ಡಿಫೆನ್ಸ್ಗೆ ಅದು ಬಂದಿದ್ದೇ ಗೊತ್ತಾಗಿರ್ಲಿಲ್ಲ. ಇದು ಕೇವಲ ಟ್ರೈಲರ್ ಅಷ್ಟೇ. ಈಗಿನ 800 ಕಿಲೋಮೀಟರ್ ರೇಂಜಿನ ಬ್ರಹ್ಮೋಸನ್ನ ನಮ್ಮ ಸುಖೋಯ್ 30 MKI fighter ಜೆಟ್ಗೆ ಲೋಡ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ನಮ್ಮ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಹೇಳಿದ ಒಂದು ಮಾತು ನೆನಪಾಗುತ್ತೆ. ಪಾಕಿಸ್ತಾನದ ಒಂದೇ ಒಂದು ಇಂಚು ಭೂಮಿ ಕೂಡ ಈಗ ಭಾರತದ ಸ್ಟ್ರೈಕ್ ರೇಂಜ್ನಿಂದ ಹೊರಗಿಲ್ಲ ಅಂತ. ಅಕ್ಷರಶಃ ನಮ್ಮ ಸುಖೋಯ್ ವಿಮಾನ ಭಾರತದ ಗಡಿಯೊಳಗೆ ಹಾರ್ತಾ ಇರಬೇಕಾದಾಗ್ಲೇ ಇಸ್ಲಾಮಾಬಾದ್, ಕರಾಚಿ, ಲಾಹೋರ್ ಪಾಕಿಸ್ತಾನದ ಪ್ರತಿಯೊಂದು ಮೂಲೆಗಳನ್ನ ಹೊಡೆದುರುಳಿಸಬಹುದು. ಇದು ಬರೀ ಪಾಕಿಸ್ತಾನದ ಕಥೆಯಲ್ಲ ಸ್ನೇಹಿತರೆ, ಚೀನಾದ ಕಥೆಯೂ ಇದೆ. ನಮ್ಮ ಪೂರ್ವ ಗಡಿಯಿಂದ ಹಾರಿದ್ರೆ ಚೀನಾದ ಟಿಬೆಟ್ನಲ್ಲಿರುವ ಎಲ್ಲಾ ಪ್ರಮುಖ ಮಿಲಿಟರಿ ನೆಲೆಗಳು, ಏರ್ಬೇಸ್ಗಳು ಈಗ ನಮ್ಮ ಬ್ರಹ್ಮೋಸ್ ರೇಂಜಿನೊಳಗೆ ಬಂದಿವೆ. ಅಂಡಮಾನ್ ನಿಕೋಬಾರ್ನಿಂದ ನಿಂತು ಹಾರಿಸಿದ್ರಂತೂ ಇಡೀ ಮಲಕ್ಕಾ ಜಲಸಂಧಿ ನಮ್ಮ ಕಂಟ್ರೋಲ್ಗೆ ಬರುತ್ತೆ. ಇದು ಮೊದಲ ದೀಪಾವಳಿ ಸ್ಫೋಟ. ಈಗ ಎರಡನೇ ಸ್ಫೋಟದ ಕಡೆ ಬರೋಣ. ಇದು ಇನ್ನೂ ಡೇಂಜರಸ್ ಆಗಿದೆ. ಅದುವೇ ನಮ್ಮ ಅಸ್ತ್ರ ವರ್ಸಸ್ ಚೀನಾದ PL-15. ಹೌದು, ಬ್ರಹ್ಮೋಸ್ ಇರೋದು ನೆಲದ ಮೇಲಿನ ಟಾರ್ಗೆಟ್ಗಳನ್ನ ಹೊಡೆಯಲು, ಅಂದ್ರೆ ಶತ್ರುಗಳ ಬಂಕರ್, ಏರ್ಬೇಸ್, ನೌಕಾನೆಲೆಗಳನ್ನ ಮುಗಿಸಲು. ಒಂದ್ ವೇಳೆ ನಮ್ಮ ಸುಖೋಯ್ ವಿಮಾನ ಬ್ರಹ್ಮೋಸ್ ಅನ್ನ ಹೊತ್ತು ಹೋಗುವಾಗ ಅದನ್ನ ತಡೆಯಲು ಚೀನಾದ J-20 ಅಥವಾ ಪಾಕಿಸ್ತಾನದ F-16 ವಿಮಾನಗಳು ಬಂದ್ರೆ ಏನಾಗುತ್ತೆ? ಆಗ ಆಕಾಶದಲ್ಲಿಯೇ ಫೈಟಿಂಗ್ ಆಗುತ್ತೆ. ಈ ಆಕಾಶ ಯುದ್ಧಕ್ಕಾಗಿ DRDO ತಯಾರಿಸಿರುವ ಬ್ರಹ್ಮಾಸ್ತ್ರವೇ ಅಸ್ತ್ರ ಮಿಸೈಲ್. ಇಲ್ಲಿವರೆಗೆ ನಮ್ಮ ಹತ್ರ ಅಸ್ತ್ರ ಮಾರ್ಕ್ 1 ಇತ್ತು. ಅದರ ರೇಂಜ್ 80ರಿಂದ 110 ಕಿಲೋಮೀಟರ್. ಇದು ಈಗಾಗಲೇ ನಮ್ಮ ಸೇನೆಯಲ್ಲಿದೆ. ಆದ್ರೆ ಚೀನಾದ ಹತ್ರ PL-15 ಅನ್ನೋ ಮಿಸೈಲ್ ಇದೆ. ಅದರ ರೇಂಜ್ 200 ಕಿಲೋಮೀಟರ್ ಅಂತ ಚೀನಾ ಹೇಳುತ್ತೆ. ಇದು ನಮಗೆ ದೊಡ್ಡ ತಲೆನೋವಾಗಿತ್ತು. ಯಾಕಂದ್ರೆ ಚೀನಾದ ಪೈಲಟ್ ನಮ್ಮ ವಿಮಾನವನ್ನ 200 ಕಿಲೋಮೀಟರ್ ದೂರದಿಂದಲೇ ಶೂಟ್ ಮಾಡಬಹುದು. ಇದಕ್ಕೆ ಉತ್ತರವಾಗಿ DRDO ಈಗ ಅಸ್ತ್ರ ಮಾರ್ಕ್ 2 ಅನ್ನ ರೆಡಿ ಮಾಡಿದೆ. ಈ ದೀಪಾವಳಿಯ ಎರಡನೇ ಗುಡ್ ನ್ಯೂಸ್ ಇದೆ ನೋಡಿ. ಭಾರತ ಸರ್ಕಾರ ಈ ಅಸ್ತ್ರ ಮಾರ್ಕ್ 2 ಕ್ಷಿಪಣಿಯನ್ನ ಬೃಹತ್ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಲು ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದೆ. 2026ರ ಒಳಗೆ ಸುಮಾರು 700 ಅಸ್ತ್ರ ಮಾರ್ಕ್ 2 ಮಿಸೈಲ್ಗಳು ನಮ್ಮ ವಾಯುಸೇನೆಗೆ ಸೇರಲಿವೆ. ಅದರ ರೇಂಜ್ ಎಷ್ಟು ಗೊತ್ತಾ? ಸುಮಾರು 200 ಕಿಲೋಮೀಟರ್. ಈಗ ಚೀನಾದ PL-15 range ಕೂಡ 200 ಕಿಲೋಮೀಟರ್, ನಮ್ಮ ಅಸ್ತ್ರ ಮಾರ್ಕ್ 2 ರೇಂಜ್ ಕೂಡ 200 ಕಿಲೋಮೀಟರ್. ಹಾಗಾದ್ರೆ ನಮ್ಮದು ಹೇಗೆ ಬೆಟರ್ ಅಂತ ನೀವು ಕೇಳಬಹುದು. ಇಲ್ಲೇ ಇರೋದು ನೋಡಿ ಅಸಲಿ ಆಟ. ಇದನ್ನ BVR ಅಂದ್ರೆ ಬಿಯಾಂಡ್ ವಿಜುವಲ್ ರೇಂಜ್ ಕಾಂಬ್ಯಾಟ್ ಅಂತ ಕರಿತೀವಿ. ಅಂದ್ರೆ ಶತ್ರು ವಿಮಾನ ಕಣ್ಣಿಗೆ ಕಾಣಿಸೋ ಮೊದಲೇ 150ರಿಂದ 200 ಕಿಲೋಮೀಟರ್ ದೂರ ಇರುವಾಗಲೇ ಲಾಕ್ ಮಾಡಿ ಫೈರ್ ಮಾಡೋದು. ಚೀನಾದ PL-15ಗೆ 200 ಕಿಲೋಮೀಟರ್ ರೇಂಜ್ ಇರಬಹುದು. ಆದರೆ ನಮ್ಮ ಅಸ್ತ್ರ ಮಾರ್ಕ್ 2 ಹತ್ರ ಒಂದು ಸ್ಪೆಷಲ್ ಟೆಕ್ನಾಲಜಿ ಇದೆ. ಅದನ್ನ ಡ್ಯುಯಲ್ ಪಲ್ಸ್ ರಾಕೆಟ್ ಮೋಟಾರ್ ಅಂತ ಕರೀತಾರೆ. ಸರಳವಾಗಿ ಹೇಳಬೇಕು ಅಂದ್ರೆ, ಬೇರೆ ಮಿಸೈಲ್ಗಳು ಫೈರ್ ಆದ ತಕ್ಷಣ ಅದರ ಇಂಜಿನ್ ಪೂರ್ತಿಯಾಗಿ ಉರಿದು ಹೋಗುತ್ತೆ. ಅದು ತನ್ನದೇ ವೇಗದಲ್ಲಿ ಟಾರ್ಗೆಟ್ ಕಡೆ ಹೋಗುತ್ತೆ. ಒಂದು ವೇಳೆ ಶತ್ರು ವಿಮಾನ ಚುರುಕಾಗಿದ್ದು ದಿಕ್ಕು ಬದಲಾಯಿಸಿದ್ರೆ ಮಿಸೈಲ್ನ ವೇಗ ಕಡಿಮೆಯಾಗಿ ಅದು ಮಿಸ್ ಆಗೋ ಚಾನ್ಸ್ ಇರುತ್ತೆ. ಆದ್ರೆ ನಮ್ಮ ಅಸ್ತ್ರ ಮಾರ್ಕ್ 2 ಹಾಗಲ್ಲ. ಇದರಲ್ಲಿ ಎರಡು ಇಂಜಿನ್ ಇರುತ್ತೆ ಅಥವಾ ಪಲ್ಸ್ ಇರ್ತವೆ. ನಮ್ಮ ಪೈಲಟ್ ಮಿಸೈಲ್ ಫೈರ್ ಮಾಡಿದಾಗ ಮೊದಲ ಇಂಜಿನ್ ಮಾತ್ರ ಆನ್ ಆಗಿ ಅದು ಟಾರ್ಗೆಟ್ ಹತ್ರ ಹೋಗುತ್ತೆ. ಶತ್ರು ವಿಮಾನ ನಮ್ಮ ಮಿಸೈಲ್ ಬರೋದನ್ನ ನೋಡಿ ತಪ್ಪಿಸಿಕೊಳ್ಳಲು ಡೈವ್ ಹೊಡೆದಾಗ ಅಥವಾ ದಿಕ್ಕನ್ನ ಬದಲಾಯಿಸಿದಾಗ ನಮ್ಮ ಅಸ್ತ್ರ ಮಿಸೈಲ್ನ ಎರಡನೇ ಇಂಜಿನ್ ಆಟೋಮೆಟಿಕ್ ಆಗಿ ಬೂಸ್ಟ್ ಆಗುತ್ತೆ. ಅಂದ್ರೆ ಶತ್ರು ತಪ್ಪಿಸಿಕೊಳ್ಳಲು ಪ್ರಯತ್ನ ಪಟ್ಟಾಗ ಇದು ಇನ್ನಷ್ಟು ವೇಗವನ್ನ ಪಡೆದು ಬೆನ್ನಟ್ಟಿ ಹೊಡೆಯುತ್ತೆ. ಇದನ್ನೇ ನೋ ಎಸ್ಕೇಪ್ ಝೋನ್ ಅಂತ ಕರೀತಾರೆ. ಅಸ್ತ್ರ ಮಾರ್ಕ್ 2 ರೇಂಜ್ನಲ್ಲಿ ಸಿಕ್ಕಿಬಿದ್ರೆ ಶತ್ರು ವಿಮಾನ ತಪ್ಪಿಸಿಕೊಳ್ಳೋ ಚಾನ್ಸೇ ಇಲ್ಲ. ಈ ಡ್ಯೂಯಲ್ ಪಲ್ಸ್ ಟೆಕ್ನಾಲಜಿ ಚೀನಾದ PL-15ಗಿಂತ ನಮ್ಮ ಅಸ್ತ್ರವನ್ನ 100 ಪಟ್ಟು ಡೇಂಜರಸ್ ಮಾಡಿದೆ. ಅಷ್ಟೇಗಿಲ್ಲ, DRDO ಈಗಾಗಲೇ ಅಸ್ತ್ರ ಮಾರ್ಕ್ 3 ಮೇಲೂ ಸಹ ಕೆಲಸವನ್ನ ಮಾಡ್ತಾಗಿದೆ. ಅದರ ರೇಂಜ್ ಬರೋಬ್ಬರಿ 350 ಕಿಲೋಮೀಟರ್. ಯೋಚನೆ ಮಾಡಿ, 350 ಕಿಲೋಮೀಟರ್ ದೂರದಲ್ಲಿಗೆ ಶತ್ರು ವಿಮಾನವನ್ನ ಉಡಾಯಿಸುವ ತಾಕತ್ತಿರುತ್ತದಕ್ಕೆ. ಸ್ನೇಹಿತರೆ, DRDOದ ಎರಡೂ ದೀಪಾವಳಿ ಗಿಫ್ಟ್ಗಳನ್ನ ಒಟ್ಟಿಗೆ ಸೇರಿಸಿ ನೋಡೋದಾದ್ರೆ, ನಮ್ಮ ಸುಖೋಯ್ 30 MKI ಅಥವಾ ನಮ್ಮದೇ ತೇಜಸ್ ಮಾರ್ಕ್ 2 ವಿಮಾನ ಆಕಾಶಕ್ಕೆ ಹಾರುತ್ತೆ. ಅದರ ರೆಕ್ಕೆಗಳ ಕೆಳಗೆ 800 ಕಿಲೋಮೀಟರ್ ದೂರದಲ್ಲಿರುವ ಶತ್ರುಗಳ ಏರ್ಬೇಸ್, ಕಮಾಂಡ್ ಸೆಂಟರ್ ಅಥವಾ ಯುದ್ಧ ನೌಕೆಗಳನ್ನ ನಾಶ ಮಾಡಲು ಬ್ರಹ್ಮೋಸ್ ರೆಡಿಯಾಗಿರುತ್ತೆ. ಅದೇ ವಿಮಾನದಲ್ಲಿ ನಮ್ಮ ವಿಮಾನವನ್ನ ತಡೆಯಲು ಬರುವ ಯಾವುದೇ ಶತ್ರು ಫೈಟರ್ ಜೆಟ್ಗಳನ್ನ 200 ಕಿಲೋಮೀಟರ್ ದೂರದಿಂದಲೇ ಹೊಡೆದುರುಳಿಸಲು ಅಸ್ತ್ರ ಮಾರ್ಕ್ 2 ರೆಡಿಯಾಗಿರುತ್ತೆ. ಇಲ್ಲಿ ಬ್ರಹ್ಮೋಸ್ ಕತ್ತಿ ಅಂತಾದ್ರೆ ಅಸ್ತ್ರ ಮಾರ್ಕ್ 2 ಗುರಾಣಿಯಂತೆ ಕೆಲಸ ಮಾಡುತ್ತೆ. ಒಂದು ಕತ್ತಿ ಒಂದು ಗುರಾಣಿ, ಈ ಕಾಂಬಿನೇಷನ್ ಇದೆಯಲ್ಲ, ಇದು ಏಷ್ಯಾದ ಯಾವುದೇ ದೇಶದ ಹತ್ರ ಇಲ್ಲ, ಚೀನಾ ಹತ್ರ ಕೂಡ ಇಲ್ಲ. ಶತ್ರು ನೆಲೆಯ ಮೇಲೆ ಅಟ್ಯಾಕ್ ಮಾಡಲು ನಮ್ಮ ಹತ್ರ ಮಿಸೈಲ್ ಇದೆ, ಅಂದ್ರೆ ಬ್ರಹ್ಮೋಸ್ ಇದೆ. ನಮ್ಮನ್ನ ಅಟ್ಯಾಕ್ ಮಾಡಲು ಬರುವವರನ್ನ ಆಕಾಶದಲ್ಲೇ ಮುಗಿಸಲು ನಮ್ಮ ಹತ್ರ ಇನ್ನೊಂದು ಮಿಸೈಲ್ ಇದೆ, ಅದುವೇ ಅಸ್ತ್ರ. ಇದೇ ಕಾರಣಕ್ಕೆ ಇವತ್ತು ಭಾರತ ಏಷ್ಯಾದ ಅತ್ಯಂತ ಮಾರಕ ವಾಯುಶಕ್ತಿಯಾಗಿ ಬದಲಾಗ್ತಾ ಇದೆ. ಇದು ಬರೀ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಅಲ್ಲ ಸ್ನೇಹಿತರೆ, ಇದು ನೇರವಾಗಿ ಚೀನಾಕ್ಕೆ ಕೊಟ್ಟ ಸಂದೇಶವೂ ಆಗಿದೆ. ನಿಮ್ಮ PL-15ಗಿಂತ ಬೆಟರ್ ಮಿಸೈಲ್ ನಮ್ಮಲ್ಲಿದೆ. ನಿಮ್ಮ ನೆಲೆಯನ್ನ ನಿಮ್ಮ ಗಡಿಯ ಹತ್ರ ಬರದಿಗೆ ಹೊಡೆಯುವಂತಹ ಮಿಸೈಲ್ ಕೂಡ ನಮ್ಮಲ್ಲಿದೆ. ಸ್ನೇಹಿತರೆ, ಈ ದೀಪಾವಳಿ ಕೇವಲ ಹಬ್ಬವಲ್ಲ, ಇದು ಭಾರತದ ಆತ್ಮನಿರ್ಭರ ಶಕ್ತಿಯ ನಿಜವಾದ ಪ್ರದರ್ಶನ. ಒಂದ್ ಕಾಲದಲ್ಲಿ ನಾವು ಪ್ರತಿಯೊಂದು ಮಿಸೈಲಿಗೂ ರಷ್ಯಾ, ಫ್ರಾನ್ಸ್, ಇಸ್ರೇಲ್ ಮುಂದೆ ಕೈಚಾಚಬೇಕಿತ್ತು. ಇವತ್ತು ಜಗತ್ತಿನ ಬೆಸ್ಟ್ ಕ್ರೂಸ್ ಮಿಸೈಲ್ ಮತ್ತು ಜಗತ್ತಿನ ಬೆಸ್ಟ್ ಏರ್ ಟು ಏರ್ ಮಿಸೈಲ್ಗಳಲ್ಲಿ ಒಂದಾದ ಅಸ್ತ್ರವನ್ನ ನಾವೇ ತಯಾರಿಸ್ತಾ ಇದ್ದೇವೆ. DRDO, HAL, BDL ಈ ಸಂಸ್ಥೆಗಳಲ್ಲಿ ರಾತ್ರಿ ಹಗಲು ಕೆಲಸ ಮಾಡ್ತಾಗಿರುವ ನಮ್ಮ ವಿಜ್ಞಾನಿಗಳು, ನಮ್ಮ ಇಂಜಿನಿಯರ್ಗಳೇ ನಿಜವಾದ ಹೀರೋಗಳು. ಅವರ ಈ ದೀಪಾವಳಿ ಸ್ಫೋಟ ನಮ್ಮ 140 ಕೋಟಿ ಭಾರತೀಯರಿಗೆ ಒಂದು ದೊಡ್ಡ ಗಿಫ್ಟ್. ಈ ಹೊಸ 800 ಕಿಲೋಮೀಟರ್ ಬ್ರಹ್ಮೋಸ್ ಮತ್ತು 200 ಕಿಲೋಮೀಟರ್ ಅಸ್ತ್ರ ಮಾರ್ಕ್ 2 ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತದ ಈ ಹೊಸ ಶಕ್ತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.